Hyderabad ನಿಂದ ನಕಲಿ panmasala ಸಾಗಾಟ ಮಾಡ್ತಿದ್ದ ವ್ಯಕ್ತಿ ಓರ್ವನನ್ನು ಬೀದರ್ ಪೊಲೀಸರು ನಗರದ ಚಿಕ್ಕಪೇಟ್ ಹತ್ತಿರ ಬಂಧಿಸಿದ್ದಾರೆ. ಭಾನುವಾರ ಆರ್ಕೆ panmasala ಕಂಪನಿಯ ಮೂಲಕ ಸುನಿಲ್ ಸಿಂಗ್ ಅವರು ತಮ್ಮ ಕಂಪನಿಯ ಸರ್ಕಾರದಿಂದ ಸಾಗರ್ panmasala SR1 ಸುಗಂಧಿತ ಜರ್ದಾ ಪೌಚ್ ತಯಾರಿಸಲು ಅನುಮತಿ ಪಡೆದಿದೆ. ಆದರೆ ಚಿಕ್ಕಪೇಟ್ ಕ್ರಾಸ್ ಹತ್ತಿರ ನಮ್ಮ ಕಂಪನಿ ಹೆಸರಿನಲ್ಲಿ ನಕಲಿ ಸುಗಂಧಿತ ಜರ್ದಾ ಪೌಚ್ ಪ್ಯಾಕೆಟ್ ಸಾರ್ವಜನಿಕರಿಗೆ ಮಾರಾಟ ಹಾಗೂ ಅಕ್ರಮ ಸಾಗಾಣಿಕೆ ಮಾಡಲಾಗುತ್ತಿದೆ ಎಂದು ಪೊಲೀಸ್ ಠಾಣೆಯಲ್ಲಿ ಲಿಖಿತ ದೂರು ನೀಡಿದರು. ದೂರನ್ನು ದಾಖಲಿಸಿಕೊಂಡ ಪೊಲೀಸರು SR1 ಸುಗಂಧಿತ ಜರ್ದಾದ ನಕಲಿ ಪ್ಯಾಕೆಟ್ಗಳನ್ನು Hyderabad ನಿಂದ ಅಕ್ರಮ ಸಾಗಾಟ ಮಾಡಿ ನಗರದ ಚಿಕ್ಕಪೇಟ್ ಕ್ರಾಸ್ ಹತ್ತಿರ ಸಾರ್ವಜನಿಕರಿಗೆ ಮಾರಾಟ ಮಾಡುತ್ತಿದ್ದ ವ್ಯಕ್ತಿ ಓರ್ವನನ್ನು ಬಂಧಿಸಿದ್ದಾರೆಂದು ತಿಳಿದು ಬಂದಿದೆ. ಬಂಧಿತ ವ್ಯಕ್ತಿಯಿಂದ 4,76,000 ರೂಪಾಯಿ ಮೌಲ್ಯದ 130 ಪ್ಯಾಕೆಟ್ ನಕಲಿ ಜರ್ದಾ ತಂಬಾಕು ಹಾಗೂ 5,50,000 ಮೌಲ್ಯದ ಕೃತ್ಯಕ್ಕೆ ಬಳಸಿದ ಟೆಂಪೋ ಸ್ಟಾಂಗ್ ವಾಹನ, ಹೀಗೆ ಒಟ್ಟು 10,26,000 ಮೌಲ್ಯದ ಮುದ್ದೆ ಮಾಲು ಜಪ್ತಿ ಮಾಡಿ 6 ಜನರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಓರ್ವ ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲಾಗಿದೆ ಎಂದು ಪೊಲೀಸ್ ಇಲಾಖೆ ತಿಳಿಸಿದೆ.
ಕೌಂಟ್ ಮಾಡಿ.
ಚಲೋ.
50. 50. ಪೂರಾ ಪಂಚಾಯತ್ ತಾನೆ? ವಿಡಿಯೋ ಆಯ್ತಾ?